ಹಾಯ್ ಸ್ನೇಹಿತರೆ, welcome back to Bealert Job YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಸಿಂಧನೂರು ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ ನಿನ್ನೆ ನಡೆದ ಒಣಮೆಣಸಿನಕಾಯಿ ಬೆಲೆಗಳನ್ನು ರೇಟ್ ಎಷ್ಟು ಹೋಗಿದೆ ಅನ್ನೋದು ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಮೊದಲಾಗಿ ನಾವು ನೋಡ್ತಿದ್ದೀವಿ ಸಿಂಧನೂರು ಕೃಷಿ ಮಾರ್ಕೆಟಿನ ಒಣಮೆಣಸಿನಕಾಯಿ ಬೆಲೆಗಳನ್ನು. ಆ, ಗುಂಟೂರು ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ ಬಂದು ಹನ್ನೆರಡು ಸಾವಿರ ಹೋಗಿದೆ. ಇನ್ನು ಗರಿಷ್ಠ ಬೆಲೆ ಇಪ್ಪತ್ತು ಸಾವಿರ ಒಂಬೈನೂರು, ಮಧ್ಯಸ್ಥ ಬೆಲೆ ಹದಿನಾಲ್ಕು ಸಾವಿರ ನಾನ್ನೂರು ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ಸ್ಥಳೀಯ ಒಣಮೆಣಸಿನಕಾಯಿ ಆ, ಕನಿಷ್ಠ ಬೆಲೆ ಬಂದು ನಾಲ್ಕು ಸಾವಿರ, ಗರಿಷ್ಠ ಬೆಲೆ ಹನ್ನೊಂದು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಹತ್ತು ಸಾವಿರ ಹತ್ತು ಸಾವಿರ ರೂಪಾಯಿ ಹೋಗಿದೆ. ಇಲ್ಲಿ ನಾವು ಸ್ಥಳೀಯ ಒಣಮೆಣಸಿನಕಾಯಿ ಹೋದರೆ ನೋಡಿದರೆ ಹನ್ನೊಂದು ಸಾವಿರ ಐದುನೂರು ರೂಪಾಯಿ ರೇಟ್ ಎಂಬುದಿದೆ. ಇನ್ನು ಗುಂಟೂರು ಕಾಯಿ ಸಿಂಧನೂರು ಕೃ- ಕೃಷಿ ಮಾರ್ಕೆಟಲ್ಲಿ ಇಪ್ಪತ್ತು ಸಾವಿರ ಒಂಬೈನೂರು ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ನಾವು ಇಲ್ಲಿ ಉಡುಪಿ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಬ್ಯಾಡಗಿ ಒಣಮೆಣಸಿನಕಾಯಿ ಉಡುಪಿ ಉಡುಪಿ ಕೃಷಿ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ ಇಪ್ಪತ್ತು ಸಾವಿರ, ಮ್ಯಾಕ್ಸಿಮಮ್ ಬೆಲೆ ಇಪ್ಪತ್ತೈದು ಸಾವಿರ, ಮಧ್ಯಸ್ಥ ಬೆಲೆ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಇಲ್ಲಿ ಅದೇ ವಿಧವಾಗಿ ಹಸಿರು ಮೆಣಸಿನಕಾಯಿ ಅಂದರೆ ಹಸಿಮೆಣಸಿನಕಾಯಿ ನೋಡಿದರೆ ಕನಿಷ್ಠ ಬೆಲೆ ನಾಲ್ಕು ಸಾವಿರ ಐದುನೂರು, ಇನ್ನು ಗರಿಷ್ಠ ಬೆಲೆ ಬಂದು ಐದು ಸಾವಿರ, ಮಧ್ಯಸ್ಥ ಬೆಲೆ ನಾಲ್ಕು ಸಾವಿರ ಎಂಟುನೂರು. ಇದಿಷ್ಟು ಸಿಂಧನೂರು ಮತ್ತು ಉಡುಪಿ ಕೃಷಿ ಮಾರ್ಕೆಟಲ್ಲಿ ನಡೆದ ಒಣಮೆಣಸಿನಕಾಯಿ ಬೆಲೆಗಳು ನಿನ್ನೆ ದಿನಾಂಕ ಹದಿನೈದು ಫೆಬ್ರವರಿ ಇಪ್ಪತ್ತಿಪ್ಪತ್ತ್ನಾಲ್ಕು. ನಮ್ಮ ಚಾನಲವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಇಂತಹ ಹೆಚ್ಚಿನ ಕೃಷಿ ಮಾಹಿತಿ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೂ ಮತ್ತು ರೈತ ಬಾಂಧವರಿಗೆಲ್ಲರಿಗೂ ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.